ಮಂಜು ಸರ್ ಇದ್ದಾರೆ. ಸರ್, ಈಗ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ರಾಜ್ಯ ಸರ್ಕಾರ ದಲಿತ ಸಮುದಾಯಕ್ಕೆ ಸೇರಿದಂಥ S C P T S P ಹಣವನ್ನು ಐದು ಗ್ಯಾರಂಟಿಗಳಿಗೆ ಬಳಸ್ತಾ ಇದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಅದು
ಬರೋದಕ್ಕೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಬರೋದಕ್ಕೆ ದಲಿತ ಸಂಘಟನೆಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ, ಗೆಲ್ಲಿಸ್ಬೇಕು.
ಕಾರಣ ಕಾರಣ ಹೌದು, ದಲಿತ ಸಂಘಟನೆಗಳ
ಈಗ ನೀವು ಹೇಳ್ದಂಗೆ ಬಿ ಜೆ ಪಿನ ಹೊರಗಡೆ ಇಟ್ಟು
ಬಳಸಿ ನೋಡಿ, ತೊಂಬತ್ತೈದು ತೊಂಬತ್ತೈದು ಪರ್ಸೆಂಟು ದಲಿತರು ಓಟ್ ಹಾಕಿದ್ದಾರೆ, ತೊಂಬತ್ತು ಪರ್ಸೆಂಟು ಮುಸಲ್ಮಾನರು ಓಟ್ ಹಾಕಿದ್ದಾರೆ, ಇನ್ನು ಹಿಂದುಳಿದವರು ಸ್ವಲ್ಪ ಅಲ್ಪಸಂಖ್ಯಾತರು ಎಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕಿದ್ದಾರೆ. ಯಾಕೆ ಓಟ್ ಹಾಕಿದ್ರು? ಹಿಂದೆ ಇರ್ತಕ್ಕಂಥ ಸರ್ಕಾರಗಳು ಕೋಮುವಾದಿ ಸರ್ಕಾರ ಮತ್ತು ದಲಿತ ವಿರೋಧಿ ಸರ್ಕಾರ, ಅದನ್ನು ತೆಗೆದಾಕ್ಬೇಕು ಅಂತೇಳಿ ಒಂದು ದಿಟ್ಟ ನಿಲುವು ತಗೊಂಡು ಆ ನಿಲುವಿನ ಮೇಲೆ ಇವತ್ತು ಕೆಲಸ ಮಾಡಿದ್ರು.
ಸರ್ಕಾರನ ತೆಗೆ.
ಆ ಕೆಲಸ ಮಾಡಾದ್ಮೇಲೆ ನಮ್ಮ ಫಂಡ್ ದುಡ್ಡಲ್ಲಿ ಹದಿನಾಲ್ಕು ಸಾವಿರ ಕೋಟಿ ಹೊಡೆಯೋದು, ಹನ್ನೊಂದು ಸಾವಿರ ಕೋಟಿ, ಟೋಟಲ್ ಇಪ್ಪತ್ತೈದು ಸಾವಿರ ಕೋಟಿ ಯಾರ ಹಣ ಇದು?
ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಕ್ವಶನ್, ಈಗ ವಿರೋಧ ಪಕ್ಷದ ನಾಯಕರು ಸದನದಲ್ಲಿ ಒಂದು ಮಾತು ಹೇಳಿದ್ರು, ನಿಮಗೆ ತಾಕತ್ತಿದ್ರೆ ಲಿಂಗಾಯತರದು ಒಕ್ಕಲಿಗರ ದುಡ್ಡನ್ನ ಮುಟ್ಟಿ ಅಂತ ಒಂದು ನೇರವಾಗಿ ಸಿ ಎಂ ಅವ್ರಿಗೆ ಆರ್ ಅಶೋಕ್ ಅವ್ರು ಹೇಳಿದ್ರು. ಈಗ ನೋಡಿ, ಅವ್ರ ದುಡ್ಡು ಮುಟ್ತಾರೆ, ಅವ್ರ ದುಡ್ಡು ಮುಟ್ಟಲ್ಲ, ದಲಿತರ ದುಡ್ಡು ಮುಟ್ತಾರೆ ಅಂತ. ಅಂದರೆ ನಾವು ಅಷ್ಟು ವೀಕ್ ಇದೀವ?
ನಾವು ವೀಕ್ ಅಲ್ಲ, ನಾವು ವೀಕ್ ಅಲ್ಲ.
ಹ್ಞೂ
ಯಾವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಹುಲಿ ಹಾಲು ಕುಡ್ದವರು ಹುಲಿ ಥರನೇ ಗರ್ಜಿಸ್ತೀವಿ ಅಂತೇಳಿ.
ಹ್ಞೂ
ದಲಿತರು ಯಾವತ್ತು ಹುಲಿಗಳಿದ್ದಂತೆ. ಆ ಒಕ್ಕಲಿಗರ ಫಂಡಲ್ಲಾಗಲಿ ಅಥವಾ ಲಿಂಗಾಯತರ ಫಂಡಲ್ಲಿ ದುಡ್ಡಿದೆ ಅಂತೇಳಿ ಯಾವತ್ತಾದರೂ ಅದು ಮೇಲ್ನೋಟಕ್ಕೆ ಎಲ್ಲಾದರೂ ಬಂದಿದೆಯಾ?
ಲಿಂಗಾಯತರು ಹಾಂ ಕರೆಕ್ಟ್ ಹೇಳಿದಾರಾ?
ಬಂದಿದೆಯಾ? ಪಿಕ್ಚರ್ ಬಂದಿದೆಯಾ?
ಹೌದೌದು,
ದಲಿತರು ಕೊಟ್ಟಿರೋದನ್ನ ಪಿಕ್ಚರ್ ತೋರಿಸ್ತಾನೆ ಇದ್ದಾರೆ, ತೋರಿಸ್ತಾ ಇದ್ದಾರೆ.
ಎಲ್ಲ ಕಡೆ ತೋರಿಸ್ತಾ ಇರ್ತಾರೆ. ಹೌದು.
ಅದು ಒಕ್ಕಲಿಗರ ಸಂಘದಲ್ಲಿ ದುಡ್ಡು ಹಣ ಇದೆ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಇಲ್ಲ ಲಿಂಗಾಯತರು ಸಹ ಇದರಲ್ಲಿ ನಿಗಮದಲ್ಲಿ ಹಣ ಇದೆ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಯಾರಿಗೂ ಗೊತ್ತಿಲ್ಲ. ಇವ್ರು ಕೈ ಹಾಕಕ್ ಹೋದ್ರೆ ಅಲ್ಲಿ ಹಣ ಇಲ್ಲ, ಅಲ್ಲಿ ಇಲ್ಲಿ ಹಣ ಇದೆ.
ಹ್ಞೂ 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 ಓಕೆ.
ಹಣ ಜೇನ್ ಎಲ್ಲಿ ಇದೆಯೋ ಅಲ್ಲಿ, ದುಂಬಿ ಎಲ್ಲಿದೆಯೋ ಜೇನ್ ಅಲ್ಲಿ ಮುಸುರ್ಕೊಳ್ಳುತ್ತೆ.
ಹಂಗಂದ್ರೆ ಅಲ್ಲಿ ಹಣ ಇಲ್ಲ ಅಂದರೆ ಅವ್ರು ಎಲ್ಲದಕ್ಕೂ ಬಳಸಿದಾರಂತನ?
ಎಲ್ಲ ಬಳಸ್ಕೊಂಡ್ಬಿಟ್ಟವ್ರು ಅವರು ಆಲ್ರೆಡಿ.
ಹಾಂ,
ಆ ಒಕ್ಕಲಿಗರು ಇದ್ರಲ್ಲಿ ಹಣನೇ ಇಲ್ಲ, ಲಿಂಗಾಯತರು ಇದ್ರಲ್ಲೂ ಹಣನೇ ಇಲ್ಲ, ಎಲ್ಲ ಬಳಸ್ಕೊಂಡು ನುಂಗಿ ನೀರು ಕುಡಿದ್ಬಿಟ್ಟವ್ರೆ.
ಅವ್ರ ಸಮುದಾಯಕ್ಕೆ ಅವ್ರ ಸಮುದಾಯಕ್ಕೆ
ಯಾ ಎಲ್ಲ ಅವರು ಅಷ್ಟೇ, ಅವರೇನು ವಿರೋಧ ಪಕ್ಷದ ನಾಯಕ ಅಂತ ಹೇಳ್ತಾರಲ್ಲ, ಅವ್ರದ್ದು ಬಿಚ್ಚಿದ್ರು ಎಷ್ಟೋ ಇರುತ್ತೆ ಅಲ್ವಾ?
ಹಾಂ ಹ್ಞೂ ಓಕೆ,
ಅದು ಅವರು ರಾಜಕೀಯವಾಗಿ ಅವರು ಸದನದಲ್ಲಿ ಅವರು ಚರ್ಚೆ ಮಾಡ್ಕೊಳ್ಳಿ. ಯಾ ನಾನು ಇವ್ರಿಗೆಲ್ಲ ಒಂದು ಮಾತನ್ನು ಹೇಳೋದು ಇಷ್ಟಪಡೋ ಇಷ್ಟಪಡೋದು ಏನಂತಂದರೆ, ಈ ಬಿ ಜೆ ಪಿಯವರಾಗಲಿ ಯಾವುದೇ ಮೇಲ್ಜಾತಿ ವರ್ಗದವರು ದಲಿತ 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 ಅಂತೇಳಿ ಎಕ್ಸ್ಪೋಸ್ ಮಾಡ್ತಾರಲ್ಲ, ಅದನ್ನು ನೀವು ಫಸ್ಟ್ ಬಿಡಬೇಕು.
ಹೌದು,
ಫಸ್ಟು ನೀವು ಅದನ್ನು ಬಿಡಬೇಕು. ದಲಿತರು ಮಾನ ಮರ್ಯಾದೆ ಗೌರವದಿಂದ ಅವರು ಕೂಲಿ ನಾಲಿ ಮಾಡಿದ್ರು, ಅವರು ಮರ್ಯಾದೆಯಿಂದ ಅವರು ಜೀವನ ಮಾಡ್ತಾರೆ.
ಜೀವನ ಸಾಗುತ್ತೆ.
ಯಾರೋ ಕೆಲವರು ಹಂಗೆ ಹಿಂಗೆ ಇರ್ಬೋದು, ಇಲ್ಲ ಅಂತ ಹೇಳಲಿಲ್ಲ.
ನಾನು ಹೇಳ್ತಾ ಇರೋದು ಸಮುದಾಯವನ್ನ ಯಾವ್ದ ದಲಿತರು ದುಡ್ಡು ತಿನ್ಬಿಟ್ರು, ಓ ದಲಿತರು ದುಡ್ಡು ತಿನ್ಬಿಟ್ರು, ದಲಿತರು ದುಡ್ಡು, ಏ ದಲಿತರೇ ದಲಿತರೇನಪ್ಪ, ದಲಿತರು ದಾನ ಧರ್ಮ ಮಾಡೋ ಅಂಥ ಜನರು ಅರ್ಥ ಮಾಡ್ಕೋಬೇಕು ಅವರು.
ಜನರು ಹೌದು.
ಒಬ್ಬ ವಿರೋಧ ಪಕ್ಷದ ನಾಯಕ ಯಾವ ರೀತಿ ಮಾತನಾಡೋದನ್ನು ಫಸ್ಟ್ ಕಲಿಬೇಕು. ನನಗೆ ವಿರೋಧ ಪಕ್ಷ ನಾಯಕ ಮಾಡ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ಏನೆಲ್ಲ ಗರ್ಜಿಸ್ಬಿಟ್ರೆ ಮುಂದೆ ನಿನ್ನ ವಿರೋಧನು ದಲಿತ ಆ್ಯಕ್ಟಲ್ಲಿ ದಲಿತ ಆ್ಯಕ್ಟಲ್ಲಿ ಅಟ್ರಾಸಿಟಿ ಕೇಸು ಆರ್ ಅಶೋಕ್ ವಿರುದ್ಧನೂ ಹಾಕ್ಬೇಕಾಗುತ್ತೆ.
ನಿನ್ನ ವಿರುದ್ಧನೂ ಹೋರಾಟ.
ದಲಿತ ಅಂತೇಳಿ ಏನು ವಿಜೇಂದ್ರ ದಲಿತರ ಹಣ ದಲಿತರ ಹಣ ಅಂತೇಳಿ ಆತನು ಮಾತಾಡ್ತಾ ಇದ್ದಾನೆ, ನಿನ್ನ ವಿರುದ್ಧನು ಅಟ್ರಾಸಿಟಿ ಕೇಸು ಮುಂದಿನ ದಿನಗಳಲ್ಲಿ ನಾವು ಮಾಡೇ ಮಾಡ್ತೀವಿ ಅಂತ ಹೇಳೋದಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ.
Thank you. ಇಷ್ಟು ನಮ್ಮ ಮಂಜುನಾಥ್ ಸರ್ ಅವರ opinion S C P T S P ಬಗ್ಗೆ. ಧನ್ಯವಾದಗಳು.
ಜೈ ಭೀಮ್.